मान्यवर, अभी एक फैशन हो गया है, अभी एक फैशन हो गया है, आम्बेडकर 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 आम्बेडकर। इतना नाम अगर भगवान का लेते तो 7 जन्मों तक स्वर्ग मिल जाता। अच्छी बात है ना? ना सुनिए तो।
SION kannada ವೀಕ್ಷಕರೇ, ಓಬಳಾಪುರಂ ಮೈನಿಂಗ್ ಕೇಸಲ್ಲಿ ಜನಾರ್ಧನ ರೆಡ್ಡಿ ಅವರಿಗೆ 7 ವರ್ಷ ಶಿಕ್ಷೆ ಸಿಬಿಐ ಕೋರ್ಟ್ ಘೋಷಣೆ ಮಾಡಿದೆ, ಒಂದು ತೀರ್ಪನ್ನು ಕೊಟ್ಟಿದೆ. ಈ ತೀರ್ಪು ಬರಲಿ ಅಂತ ಏನು ಒಂದು 2013ರಿಂದ 13-15ರಿಂದ ಕೂಡ ಈ ಕೇಸ್ ನಡೀತಾ ಇತ್ತು. ಸುಮಾರು 10-12 ವರ್ಷಗಳ ನಂತರ ಇವತ್ತು ತೀರ್ಪು ಬಂದಿದೆ. ಈ ತೀರ್ಪಿನ ಕುರಿತಂತೆ ಈ ಕೇಸನ್ನ ಬೆಳಕಿಗೆ ತಂದು ಒಂದು ಲಾಜಿಕ್ ಎಂಡ್ ತಗೊಂಡು ಹೋಗೋವರೆಗೂ ಹೋರಾಟ ಮಾಡಿದಂತಹ ಸಾಮಾಜಿಕ ಹೋರಾಟಗಾರ ಮತ್ತು ನಿಜವಾಗಿ ಒಂದು ಈ ದೇಶದ ಸಂಪತ್ತು ಉಳಿಯೋದಕ್ಕೆ ಕಾರಣಕರ್ತರಾದಂತಹ ಎಸ್.ಆರ್. ಹಿರೇಮಠ ಅವರು ಈ ಹೋರಾಟ ನಡೆದ್ರಿಂದ ಈ ಕೇಸ್ ಈ ಒಂದು ಲಾಜಿಕ್ ಎಂಡ್ ಬಂತು. ಸೊ ಈ ಕುರಿತಂತೆ ಸ್ವತಃ ನೇರ ಅವರನ್ನೇ ಮಾತನಾಡ್ಸೋಣ. ನಮಸ್ಕಾರ ಸರ್.
ನಮಸ್ಕಾರ ರೀ.
ಸರ್, ಜನಾರ್ಧನ ರೆಡ್ಡಿ ಅವರಿಗೆ ಕೊನೆಗೂ ಶಿಕ್ಷೆ ಘೋಷಣೆ ಆಗಿದೆ, ತೀರ್ಪು ಬಂದಿದೆ. ತಾವು ಇದನ್ನ ಹೇಗ್ ನೋಡ್ತೀರಾ ಸರ್?
ಇಲ್ಲ, ಮೊದಲನೇದು ಏನಂದ್ರೆ ಇದೊಂದು ಸುದೀರ್ಘ ಹೋರಾಟ ಮಾಡುವಾಗ ಇದು ತುಂಬಾ ಏನಂತೀರಿ ಚಾಲೆಂಜಿಂಗ್ ಸಿಚುವೇಶನ್. ಇವನ್ MP Prakash ಅವ್ರಿಗೆ ಭೇಟಿಯಾದಾಗ ಹೇಳಿದ್ರು, ಹಿರೇಮಠ ನೀವು ಹೋರಾಟಗಾರರು, ಆದ್ರೆ ಇದು ಕೊಲೆಗಡಕರ ಏರಿಯಾ ಇದೆ, ಇವತ್ತು ಅವ್ರದೇ ಸಾಮ್ರಾಜ್ಯ, ಅವ್ರದೇ ಮಾಫಿಯಾ ಎಲ್ಲ. ನಮ್ಮ ಹಿಂದಿನ ಗಣಿಗಾರಿಕೆ ಮಾಡಂತ ಲಾಡ್ ಗಿಡ ಅವರು ಸುದಕ್ಕೆ ಕಪ್ಪು ಕಾಣಿಕೆ ಕೊಡ್ಲಾಗ್ತಾರೆ ಅವರಿಗೆ, ನೀವು ದಯವಿಟ್ಟು ಇದ್ರೊಳಗೆ ಹೋಗ್ಬೇಡ್ರಿ ಅಂತ ಹೇಳಿದ್ರು. ನಾನು ಹೇಳಿದೆ, ನೋಡ್ರಿ, ಸುದೀರ್ಘ ಹೋರಾಟ ಮಾಡಿ ಸಂವಿಧಾನ ಕೊಟ್ಟು ಸ್ವಾತಂತ್ರ್ಯ ತಂದು ಅವರು ದೊಡ್ಡ ಕೊಡುಗೆ ಮಾಡಿ ಹೋಗಿದ್ದಾರೆ. ನಾವು ಮುಂದಿನ ಪೀಳಿಗೆಯವರಿದ್ದೇವೆ, ಉತ್ತರಾಧಿಕಾರಿಗಳು. ಸಂವಿಧಾನದಲ್ಲಿ ಏನು ನಡೀತಾ ಇಲ್ಲ, ಕಾಯ್ದೆ ನಡೀತಾ ಇಲ್ಲ. 10,000 ಟ್ರಕ್ಗಳು ಅಕ್ರಮ ಗಣಿಗಾರಿಕೆ ತಗೊಂಡು ಹೋಗ್ತಾ ಇವೆ. ಇದ್ರ ಬಗ್ಗೆ ನಮ್ದೊಂದು ದೊಡ್ಡ ಹೊಣೆಗಾರಿಕೆ ಇದೆ. ಈ ದೇಶದ ಸಂವಿಧಾನದ ಗೌರವ, ಕಾಯ್ದೆಗೆ ಗೌರವ, ಮತ್ತು ಇಲ್ಲಿ ಕಾಯ್ದೆ ಆಡಳಿತ ಇದೆ ಹೊರತಾಗಿ ವ್ಯಕ್ತಿಗಳದ್ದಲ್ಲ. ಇವರು JS Verma ಅವರು ಹೇಳ್ತಾ ಇದ್ರು, ಸುಪ್ರೀಂ ಕೋರ್ಟ್ ಮುಖ್ಯ ನ್ಯಾಯಾಧೀಶರು, ನೀವು ಎಷ್ಟೇ ಪ್ರಭಾವಶಾಲಿ, ಎಷ್ಟೇ ಎತ್ತರ, ಏನೇ ಕಾಯ್ದೆ ನಿಮ್ಮ ಮೇಲೆ ಇದೆ ಅಂತ. ಇವತ್ತ ಅದನ್ನ ನ್ಯಾಯಾಂಗ ಏನಂತಾರೆ ಸಾಕಾರ ಮಾಡಿದೆ. ನನ್ನ ಅಭಿಪ್ರಾಯಗಳಿಗೆ ಸುದೀರ್ಘ ಹೋರಾಟದೊಳಗೆ ಇದೊಂದು ಮಹತ್ವದ ಮೈಲುಗಲ್ಲು ಅಂತ ಅನಿಸ್ತಾ ಇದೆ.
ಮೈಲಿಗಲ್ಲು.
ಈ ಸಮಯದಲ್ಲಿ ನಮಗೇನು ಓಬಳಾಪುರ ಮೈನಿಂಗ್ ಬಗ್ಗೆ ಏನೊಂದು ಎಲ್ಲ ಏನಂತಾರೆ ಇರ್ರೆಫ್ಯೂಟಬಲ್ ಡಾಕ್ಯುಮೆಂಟ್ಸ್, ಅಂದ್ರೆ ಯಾವುದ್ರ ಬಗ್ಗೆ ಏನೋ ಪ್ರಶ್ನಾತೀತವಾದಂತ ಉತ್ಕೃಷ್ಟ ಡಾಕ್ಯುಮೆಂಟ್ ಕೊಟ್ಟಂತ ಅಧಿಕಾರಿಗಳು ಸುಮಾರು ಒಂದು ವರ್ಷ ಕೆಲಸ ಮಾಡ್ಬೇಕಾಯ್ತು ಸರ್ ಕೇವಲ ಆಂಧ್ರ ಪ್ರದೇಶದ ಬಗ್ಗೆ. ಯಾಕಂದ್ರೆ 1100 ಪುಟಗಳ ಒಂದೇನು ಸಾರ್ವಜನಿಕ ಹಿತಾಸಕ್ತಿ ಮೊಕದ್ದಮೆಯನ್ನು ಸುಪ್ರೀಂ ಕೋರ್ಟ್ ಅಲ್ಲಿ ಹಾಕಿದೇವೆ. ಅದರೊಳಗೆ ಆಂಧ್ರ ಪ್ರದೇಶ ಒಂದು ಮಹತ್ವದ ಭಾಗವಾಗಿತ್ತು ಓಬಳಾಪುರಂ ಮೈನಿಂಗ್ ಕಂಪನಿಯವರು. ಸೊ ಅವರೆಲ್ಲರನ್ನ ಇವತ್ತು ಕೃತಜ್ಞತೆಯಿಂದ ಸ್ಮರಿಸುವುದು ಅಷ್ಟೇ ಅಲ್ಲ, ಈ ಹೋರಾಟ ಎಷ್ಟೇ ಕಷ್ಟಕರವಾಗಿದ್ರು ಎಷ್ಟೇ ಆಹ್ವಾನಾತ್ಮಕವಾಗಿದ್ರು ಕೂಡ ಅದೇನಂತ ಕರ್ಮಣ್ಯವಾಧಿಕಾರಸ್ತೆ ಫಿಲಾಸಫಿಯಿಂದ ನಾವು ನಮ್ಮ ಪ್ರಯತ್ನ ಈ ಒಂದು ಏನಂತಾರ ದೃಢತೆಯಿಂದ ಸಮಗ್ರತೆಯಿಂದ ಮಾಡಿದ್ರೆ ಆಗಬಹುದು ಅನ್ನೋದಕ್ಕೆ ಏನೊಂದು ಇದು ಉತ್ಕೃಷ್ಟ ಉದಾಹರಣೆ ಆಗಿದೆ.
Yes sir. ಇಲ್ಲಿ ನಾವು ಬಹಳ ಗಮನಿಸಬೇಕಾದದ್ದು ಹೇಳಿದ್ರಿ ಸಾವಿರಾರು ಲಾರಿಗಳು. ಇವ್ರು ನಾವು ನಿಮ್ ಜೊತೆ ಅಲ್ಲಿ ಸಾಕಷ್ಟು ಬಂದ್ ಬಾರಿ ಭೇಟಿ ಮಾಡಿದ್ದ, ನೀವು ನಿಮ್ಮ ಹೋರಾಟ ಸಂದರ್ಭದಲ್ಲಿ ನಾವು ಭೇಟಿ ಮಾಡಿ ಮಾತಾಡಿಸಿದ್ದು, ಆ ಲಾರಿಗಳು ಕೂಡ ನಾವು ಒಂದು ಶೂಟ್ ಮಾಡಿಲ್ಲ ತೋರಿಸಿದ್ದು. ಇಲ್ಲಿ ಇಷ್ಟೆಲ್ಲ ಡಾಕ್ಯುಮೆಂಟ್ ಇದ್ದು ಸುದೀರ್ಘ ಹೋರಾಟ ನಂತರ ಅಂದ್ರೆ ಈಗ ನೀವು ತಿರುಗಿ ನೋಡಿದ್ರೆ ಈ ಜನರಿಗೆ ಒಂದು ಬ್ರಷ್ ಅಪ್ ಈಗಾಗಲೇ ಜನರಿಗೆ ಮರ್ತೋಗಿದೆ. ಅಂದ್ರೆ ಇವ್ರು ಎಷ್ಟು ನಮ್ಮ ದೇಶ ಸಂಪತ್ತನ್ನು ಲೂಟಿ ಮಾಡಿದ್ರು, ಎಷ್ಟು ನಷ್ಟ ಉಂಟು ಮಾಡಿದ್ರು. ಸಿಂಗಾಪುರ್ನಲ್ಲಿ ಏನು ಟ್ಯಾಕ್ಸ್ ಲೆಸ್ ಹೆವನ್, ಏನು ಟ್ಯಾಕ್ಸ್ ಲವರ್ಸ್ ಏನಿದ್ರೆ ಸಿಂಗಾಪುರ್ನ ಅಲ್ಲಿ ಹೋಗಿ ಎಷ್ಟು ಹಣವನ್ನು ಇವರು ಅಲ್ಲಿ ಇಟ್ಟಿದ್ದಾರೆ ಸರ್, ದಯವಿಟ್ಟು ಹೇಳಿ.
ಇಲ್ಲ, ಇದು ನೀವು ಹೇಳದಂಗ ಒಂದು ದೊಡ್ಡ ದುರಂತ ಕಥೆ ಇದೆ. ಯಾಕಂದ್ರೆ ಯಾರು ರಾಜ್ಯದ ಮುಖ್ಯಸ್ಥರಾಗಿರ್ತಾರೆ, ಇಲ್ಲಿ ಬಿಜೆಪಿ ಸರ್ಕಾರದ ಯಡಿಯೂರಪ್ಪ ಅವರು ಮುಖ್ಯಮಂತ್ರಿ, ಅವರೆಲ್ಲ ಕ್ಯಾಬಿನೆಟ್ ಮಿನಿಸ್ಟರ್ ಆಗಿದ್ರು. ಗಾಲಿ ಜನಾರ್ದನ್ ರೆಡ್ಡಿ ಅವರು, ಅವರ ಬ್ರದರ್ ಕರುಣಾಕರ್ ರೆಡ್ಡಿ, ಶ್ರೀರಾಮುಲು ಅವರ ಸಂಗಾತಿ, ಇವರು ಎಲ್ಲರೂ ಕೂಡ ಯಡಿಯೂರಪ್ಪ ಅವರು ಹೋಗಿ ಇವರೇನು ರೆಡ್ಡಿ ಸಹೋದರ ಇದ್ದಾರೆ, ಇವರು ಒಬ್ಬ ಕಾನ್ಸ್ಟೇಬಲ್ ನ ಮಕ್ಕಳು, ಏನೋ ಸತ್ಯ ಹರಿಶ್ಚಂದ್ರ ಹೇಳ್ತಿದ್ರು, ಯಾವುದೇ ವ್ಯವಹಾರಗಳನ್ನ ಮಾಡಿಲ್ಲ, ಅವ್ರಿಗೆ ಯಾವುದೇ ಮಾಯನೆ ಇಲ್ಲ ಕರ್ನಾಟಕದೊಳಗೆ, ಇರೋ ಎಲ್ಲ ಆಂಧ್ರ ಪ್ರದೇಶದೊಳಗೆ, ಅವೆಲ್ಲವೂ ಲೀಗಲ್ ಆಗಿವೆ ಅಂತ ಹೇಳ್ತಾ ಇದ್ರು. ಆದ್ರೆ ಅದೇ ಸಮಯಕ್ಕೆ ಸುಪ್ರೀಂ ಕೋರ್ಟ್ ನಿವೃತ್ತ ನ್ಯಾಯಾಧೀಶರು, ನಮ್ಮ ಅತಿ ಉತ್ಕೃಷ್ಟ ಲೋಕಾಯುಕ್ತರು ಏನಾದ್ರು ಜಸ್ಟಿಸ್ ಸಂತೋಷ್ ಹೆಗಡೆ ಅವರು ಸುದೀರ್ಘ ರಿಪೋರ್ಟ್ ಮಾಡಿ ವ್ಯಾಪಕ ಅಕ್ರಮಗಳ ಬಗ್ಗೆ ಹೊರತಂದಿದ್ರು. ಅದು ನಮಗೆ ತುಂಬಾ ಸಹಾಯ ಆಯ್ತು. ನಾವೊಂದೇವು ಅದೇ ಪ್ರಕಾರ ಇಲ್ಲೇನೆಲ್ಲ ದಾಖಲಾತಿ ಜೋಡಿಸ್ತೇವೆ, ವಿಶ್ಲೇಷಣೆ ಮಾಡಿದೆವು, ಅದೇ ಪ್ರಕಾರ ಆಂಧ್ರ ಪ್ರದೇಶದಲ್ಲಿ ಮಾಡಬೇಕು. ಅದು ಸ್ವಲ್ಪ ಸುದೀರ್ಘ ಹೋರಾಟ ಆಯ್ತು, ಒಂದು ವರ್ಷ ಅದಕ್ಕೆ ಕೊಟ್ಟಿನಿ ಸರ್ ನಾನು. ಅದೆಲ್ಲವನ್ನ ಕಲೆ ಹಾಕಿ ನಮ್ಮ ಸಹೋದ್ಯೋಗಿಗಳು ಪ್ರೊಫೆಸರ್ ವಿಷ್ಣು ಕಾಮತ್ ಅಂತ, ಡಾಕ್ಟರ್ RR Konga ಅವರು ಅಮೆರಿಕಾದಲ್ಲಿ ಇಲ್ಲಿ ಬಂದು ನಮ್ಮ ಜೊತೆಗೆ ಹೋರಾಟ ಮಾಡಿದವರು. ಆಮೇಲೆ ವಿಷ್ಣು ಕಾಮತ್ ಅವರು ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಸೈನ್ಸ್ ಅಲ್ಲಿ PhD ಮಾಡಿ ಪ್ರೊಫೆಸರ್ ಆಗಿದ್ರು. ಅವರು ಒಂದು ಸಮಗ್ರ ವರ್ಷ ನಮ್ಮ ಜೊತೆಗೆ ಸ್ವಯಂ ಸೇವಾ ಸಂಸ್ಥೆ ಜೊತೆಗಿದ್ರು. ಈ ಹೋರಾಟದಲ್ಲಿ ಅವ್ರದೊಂದು ಮಹತ್ವದ ಪಾತ್ರ ಇದೆ. ಸೊ ನಾವೆಲ್ಲರೂ ಏನು ಮಾಡಿದೆವು, ಇದು ಒಂದು ದಂಡಿಗೆ ಹೋಗ್ತದೆ ಅಂತ ನಮಗ ಪೂರ್ಣ ವಿಶ್ವಾಸ ಇರಲಿಲ್ಲ. ಯಾಕಂದ್ರೆ ಇವತ್ತು ಭ್ರಷ್ಟಾಚಾರ ಎಲ್ಲ ಕಡೆಗೂ ಬೆಳೆದಿದೆ. ನೀವು ಆದ್ರೆ ಇದನ್ನ ಮಾಡಿದಂತಹ ಅತಿ ಮಹತ್ವದ ಶ್ರೇಯಸ್ಸು ನನ್ನ ಅಭಿಪ್ರಾಯದೊಳಗೆ RM Khan ಅಂತ ಇನ್ವೆಸ್ಟಿಗೇಷನ್ ಆಫೀಸರು, ಡೆಪ್ಯೂಟಿ SP ಏನಾಗಿದ್ರು CBI office ಹೈದರಾಬಾದ್ನಲ್ಲಿ, ಮತ್ತು ಲಕ್ಷ್ಮೀನಾರಾಯಣ್ ಅಂತ joint director CBI Hyderabad office, CBI Bengaluru office, ಎರಡು ಅವ್ರ ನೇತೃತ್ವದೊಳಗೆ ಅವರೇ ಮುಖ್ಯಸ್ಥರೇ. ಅವರು ಏನೊಂದು ಉತ್ಕೃಷ್ಟ ಕೆಲಸ ಮಾಡಿದ್ರು. ಆಮೇಲೆ ಪ್ರಶಾಂತ್ ಭೂಷಣ್ ಅವರು ಏನು ಒಂದು ಬಿಲ್ಲಿ ತಗೊಳ್ಳಾರದೆ ಉತ್ಕೃಷ್ಟವಾಗಿ ಯಶಸ್ವಿಯಾಗಿ ಅಲ್ಲಿ ಆರ್ಗ್ಯುಮೆಂಟ್ ಮಾಡಿದ್ರು ಸುಪ್ರೀಂ ಕೋರ್ಟ್ದೊಳಗೆ. ಅತಿ ಮಹತ್ವದಂದ್ರೆ ಸುಪ್ರೀಂ ಕೋರ್ಟ್ ಮುಖ್ಯ ನ್ಯಾಯಾಧೀಶರ ಅಂತ ಕಪಾಡಿ ಅವರು, chief justice headed bench, 3 judge bench, ಇವರೆಲ್ಲರೂ ಏನೋ ಒಂದು ಪ್ರಯತ್ನ ಆಯ್ತು. ಇದಕ್ಕೆ ಒಂದು ನನ್ನ ಅಭಿಪ್ರಾಯದೊಳಗೆ ಇವತ್ತು ಮಹತ್ವದ ಏನು ಯಶಸ್ಸಾಗಿದೆ, ಒಂದು ಮಹತ್ವದ ಮೈಲುಗಲ್ಲಾಗಿದೆ. ಇದರ ಜೊತೆಗೆ ನೀವೇನೇ ಹೇಳಿದ್ರಿ, ಇದು ಹಿರೇಮಠರು, ಸಮಾಜ ಪರ ಸಮುದಾಯ ಇವ್ರದ್ದು ಅಷ್ಟೇ ಇದು ಹೋರಾಟ ಅಲ್ಲ, ನಮ್ಮೆಲ್ಲರ ಹೋರಾಟ ಅಂತ. ನೀವು ಮಾಧ್ಯಮದ ಮಿತ್ರರು, ವಿಶೇಷವಾಗಿ ನಿಮ್ಮಂತ ಕಳಕಳಿ ಇರೋರು ಇದನ್ನೇನ್ ಮಾಡಿದ್ರಿ, ಇವತ್ತು ನಮ್ಮೆಲ್ಲರ ಸಾಮೂಹಿಕ ಹೋರಾಟಕ್ಕೆ ಇದು ಒಂದು ಸಾಂಕೇತಿಕ ಮಹತ್ವದ ಯಶಸ್ಸು ಅಂತ ನಾನು ಪರಿಗಣಿಸ್ತಾ ಇದ್ದೇನೆ.
ಎಸ್ ಸರ್, ಇಲ್ಲಿ ನಾನು ಆಗ್ಲೇ ಕೇಳಿದೆ, ಇಲ್ಲಿ ಇವರು ನಮ್ ಜನಕ್ಕೆ ಒಂದು ಸರಳವಾಗಿ ಅರ್ಥ ಆಗುತ್ತೆ, ಎಷ್ಟು ಇವರು ಲೂಟಿ ಮಾಡಿದ್ರೆ ಸರ್, ಎಷ್ಟು ನಮ್ ದೇಶದ ಸಂಪತ್ತನ್ನ ಲೂಟಿ ಮಾಡಿ ಇವರು ಸಾಗಿಸಿದ್ದಾರೆ ಅಂತ ಹೇಳಿ.
ಲೂಟಿ ಅನ್ನೋ ಬದಲಾಗಿ ಸರ್, ಅದಕ್ಕೆ ನಾನೇನೊಂದು ಅವರು ನಮ್ಮ ಪತ್ರಕರ್ತ ಗೆಳೆಯರು ಹೇಳ್ತಿದ್ರು, ಏ ಲೂಟಿ ಗಿಟಿ ಅನ್ಬೇಡ್ರಿ, ಅವರೆಲ್ಲ ಗಣಿ ದನಿಗಳು ಅಂತ ಹೇಳಿ. ನೋಡ್ರಿ, 10,000 ಟ್ರಕ್ಗಳು ಏನು ರಾಯಲ್ಟಿ ಯಾವುದನ್ನು ಕೊಡ್ಲಾರ್ದೆ ಅಕ್ರಮ ಗಣಿಗಾರಿಕೆ. ಇಲ್ಲಿ ಬೆಳಕೇರಿ, ಕಾರವಾರ ಪೋರ್ಟು, ಮಂಗಳೂರು ಪೋರ್ಟು, ಅಲ್ಲಿ ಕೃಷ್ಣಪಟ್ಟಣ, ಆಮೇಲೆ ಚೆನ್ನೈ ಪೋರ್ಟ್, ಎಲ್ಲ ಕಡೆಯಿಂದಲೂ ಮಾಡಿ ಎಷ್ಟು ಹತ್ತಾರು ಸಾವಿರ ಕೋಟಿ ರೂಪಾಯಿಯನ್ನು ಅಕ್ರಮ ಸಂಪಾದನೆ ಮಾಡಿದ್ದಾರೆ. ಇದು ನಿಜವಾಗ್ಲೂ ಒಂದು ಹಗಲು ದರೋಡೆಕೋರ್ತನ. ಇದು ನಿಜವಾಗ್ಲೂ, ಯಾಕಂದ್ರೆ ಮುಖ್ಯಮಂತ್ರಿನೇ ಇವರು ಬೆಂಬಲಕ್ಕೆ ನಿಂತಿದ್ದಾರೆ. ಆದ್ರೆ ಒಂದು ಅತಿ ದೊಡ್ಡ ಮೈನ್ ದಾಲ್ಮಿಯಾ ಅಕ್ರಮ ಗಣಿಗಾರಿಕೆ ಯಾವ್ದು ಇವ್ರದ್ದು ಅಲ್ಲ, ಮಾಫಿಯಾದಿಂದ ಅವ್ರು ಮಾಡಿದ್ದಂದ್ರೆ ಪೊಲೀಸರ ಸಂರಕ್ಷಣೆಯೊಳಗೆ ಅದು ಲೂಟಿ ಆಗ್ತಾರೆ ಅದು. ಅಷ್ಟೇ ಅಲ್ಲ, UV Singh ಅಂತ ಒಬ್ರು ಹಿರಿಯ IFS ಅಧಿಕಾರಿಗಳು, ಇವರಿಗೆ ನಮ್ಮ ಸಂತೋಷ್ ಹೆಗಡೆ ಅವರಿಗೆ ರಿಪೋರ್ಟ್ಗೆ ಒಂದು ಅಭ್ಯಾಸ ಟೀಮದ ಮುಖ್ಯಸ್ಥರಾಗಿದ್ರು. ಅವರಲ್ಲಿ ಅಕ್ರಮ ಗಣಿಗಾರಿಕೆ ಹೋದಾಗ ನೀನು ಪರ್ಮಿಷನ್ ತಗೊಂಡು ಏನು ಇವ್ರ ಕಡೆಯಿಂದ ಯಾರು ಜಿಲ್ಲಾ ಇದಂತ ಇವರೇ ಯಾರು ಇವ್ರ ಬ್ರದರೇ ಯಾರವರು ಸೇಮ್ ಇವರು 60 ಕೋಟಿ ರೂಪಾಯಿ ನ್ಯಾಯಾಧೀಶರಿಗೆ ಲಂಚ ಕೊಟ್ಟು ಜಾಮೀನ್ ಮಾಡ್ಸಿದ್ರು ನೋಡ್ರಿ, ಸೋಮಶೇಖರ್ ರೆಡ್ಡಿ ಅಂತ.
ಸೋಮಶೇಖರ್ ರೆಡ್ಡಿ.
ಇವರು ಏನೇನೋ ಇವ್ರು ಅವಾಗ ನಡೆಸಿದ್ರು ನಿಮಗೆ ಹೇಳಿದ್ರೆ ಯಾರು ಕೇಳೋರಿಲ್ಲ ಹೇಳೋರಿಲ್ಲ ಅನ್ನೋ ಹಂಗೆ ಎತ್ತರೆ ಅದು.
ಮತ್ತು ನಮ್ಮ ಸಂವಿಧಾನ ಜಸ್ಟಿಸ್ ಸಂತೋಷ್ ಹೆಗಡೆ ಅವರು ಇದಕ್ಕಂದಿದ್ರು ಬಳ್ಳಾರಿ ರಿಪಬ್ಲಿಕ್ ಅಂದ್ರೆ ನಮ್ಮ ಸಂವಿಧಾನ ನಮ್ಮ ಕಾಯ್ದೆಗಳು ಏನೋ ನಡೆಯೋದಿಲ್ಲ ಅಲ್ಲಿ ಅನ್ನುವ ಇದಕ್ಕೆ ಮತ್ತೆ ಬಂದಿದ್ರೆ ನಮಗೆ ಯಾರು ಏನೋ ಮಾಡೋದಿಲ್ಲ ಅನ್ನೋದು. ಅದಕ್ಕೆ ಇವ್ರೇನು CBIದವ್ರು ಅರೆಸ್ಟ್ ಮಾಡಿದ್ರು, ಇವ್ರೇನು ಜೈಲಿಗೆ ಹಾಕಿದ್ರು, ಆಮೇಲೆ ಅವರು ಹೊರಗೆ ಬಂದ್ರು 60 ಕೋಟಿ ರೂಪಾಯಿ ಕೊಟ್ಟ ನಂತರ 5 ನಿಮಿಷ ಒಳಗೆ ನಮ್ಮ CBI ಬೆಂಗಳೂರವ್ರು ಅರೆಸ್ಟ್ ಮಾಡಿ ಇಲ್ಲಿ ಪರಪ್ಪನ ಅಗ್ರಹಾರಕ್ಕೆ ತಗೊಂಡು ಬಂದ್ರೆ. ಇದೆಲ್ಲ ನಾವು ವ್ಯವಸ್ಥಿತ ಸ್ಟ್ರಾಟಜಿ ಮಾಡಿದ್ದೇವೆ ಸರ್. ಯಾಕಂದ್ರೆ ಇಂಥ ಒಬ್ಬ ವ್ಯಕ್ತಿಯನ್ನ ನೀವು ಮೈ ತುಂಬ ಕಣ್ಣಿಟ್ಟುಕೊಂಡು ಯಾವುದೇ ಪ್ರಯತ್ನ ಏನ ಲಿವಿಂಗ್ ನೋ ಸ್ಟೋನ್ ಅನ್ಟರ್ನ್ಡ್ ಅಂತ ಅದು ಮಾಡಿರ್ಲಿಕ್ಕಂದ್ರೆ ಬಹಳ ಬಹಳ ಕಷ್ಟ ಐತ್ರಿ ಅವತ್ತು. ನೀವು ಹೇಳಿದ ಹಾಗೆ ನೀವೆಲ್ಲರೂ ಅದಕ್ಕೇನು ಕೈ ಜೋಡಿಸಿ ಇದನ್ನೊಂದು ನಿಮ್ಮೆಲ್ಲರ ಹೋರಾಟ ಮಾಡಿದಿರಲ್ಲ, ಅದೇ ಇವತ್ತಿನ ಯಶಸ್ಸಿನ ಬೀಜ, ಇವತ್ತಿನ ಯಶಸ್ಸಿನ ಆಧಾರ ಸ್ತಂಭ ಅಂತ ನನಗನ್ನಿಸ್ತದೆ.
ಇಲ್ಲಿ ಸರ್, ಇಲ್ಲಿ ಬಹಳ ಪ್ರಮುಖವಾದ ಪ್ರಶ್ನೆ ಏನು ಉದ್ಭವ ಆಗ್ತಾ ಇದೆ ಅಂತಂದ್ರೆ, ಸೊ ಇವತ್ತು ಇವರಿಗೆ ವಿಶೇಷ ಕೋರ್ಟ್ CBI court ಶಿಕ್ಷೆ ಕೊಟ್ಟಿದೆ, ಆದ್ರೆ ಇವರು ಅಪೀಲ್ ಮಾಡೋದಕ್ಕೆ ಇವ್ರಿಗೆ ಅವಕಾಶ ಇದೆ. ಇಲ್ಲಿ ಅಪೀಲ್ ಹೈಕೋರ್ಟ್ ಅಥವಾ ಸುಪ್ರೀಂ ಕೋರ್ಟ್ ಹೋದ್ರೆ ಇವ್ರಿಗೆ ಅಲ್ಲಿ ಏನಾಗುತ್ತೆ?
ನಮ್ಮ ದೇಶದ ಸಂವಿಧಾನದ ಪ್ರಕಾರ ಇವರಿಗೆ ಆ ಹಕ್ಕಿದೆ, ಅದ್ರ ಬಗ್ಗೆ ಏನ್ ಪ್ರಶ್ನೆ ಇಲ್ಲ. ಆದ್ರೆ ಒಂದು ನಾವು ನೀವೇನು ಗಮನಿಸಬೇಕಂದ್ರೆ, ಹಲವಾರು ದಶಕಗಳಿಂದ, ವರ್ಷ ಅಲ್ಲ ದಶಕಗಳಿಂದ ಸುಪ್ರೀಂ ಕೋರ್ಟ್ಗೆ ಈ ಕ್ರಿಮಿನಾಲಿಟಿ ಏನ್ ಬೆಳೀತಾ ಇದೆ ಪಾಲಿಟಿಕ್ಸ್ ಒಳಗೆ, ಈ ಕರಪ್ಷನ್ನು ಅಕ್ರಮಗಳೇನು ಬೆಳೀತಾ ಇವೆ, ಇದ್ರ ಬಗ್ಗೆ ತುಂಬಾ ಕಾಳಜಿ ಇದೆ. ಅದಕ್ಕೆ ಅವರು ಈ ಕ್ರಿಮಿನಲ್ಸ್ ಅನ್ನ ಪೊಲಿಟಿಕ್ಸ್ ಒಳಗಿಂದ ಕಂಟ್ರೋಲ್ ಮಾಡ್ಲಿಕ್ಕಂದ್ರೆ ಎಲ್ಲಾನು ಕ್ರಿಮಿನಲ್ ಆಗ್ತದೆ ಅಂತ ಹೇಳಿ ಏನ್ರಿ ಅವರು ಇಷ್ಟು ವರ್ಷ ಅಂದ್ರೆ 2-3 ವರ್ಷ ಅದಕ್ಕಿಂತ ಹೆಚ್ಚು ಶಿಕ್ಷೆ ಆದ್ರೆ ಇವ್ರು MLA ಶಿಪ್ಪೇ ಹೋಗ್ಬೇಕ್ರಿ ಅದು.
5 ವರ್ಷ.
ಹೌದು, ಅವೆಲ್ಲ ಸಾಧ್ಯತೆಗಳದಾವ್ರಿ ಈಗ ಸದ್ಯ. ಆದ್ರೆ ಅತಿ ಗುರುತರ ಜವಾಬ್ದಾರಿ ಯಾರ ಮೇಲೆ ಇದೆ ಅಂದ್ರೆ ಇವತ್ತ ನಮ್ಮ ದೇಶದ ಪ್ರಧಾನಿ ಮತ್ತು BJP ಅಧ್ಯಕ್ಷ ನಡ್ಡಾ ಅಂತ ಏನಿದ್ದಾರೆ, ನರೇಂದ್ರ ಮೋದಿ ಅಂತ ಏನು ಪ್ರೈಮ್ ಮಿನಿಸ್ಟರ್ ಇದ್ದಾರೆ, ಅವ್ರು ಏನ್ ಹೇಳ್ತಾ ಇದ್ರಿ, ನ ಖಾವುಂಗ ನ ಖಾನೆ ದೂಂಗ ಅಂತ. ಇವ್ರು ಮಾಡಿದ್ದು ಎಲ್ಲರೂ ನೋಡಿದ್ದಾರೆ. ಇವತ್ತು ನ್ಯಾಯಾಂಗ ತಾತ್ವಿಕ ಹಂತಿಗೆ ಒಯ್ದು 7 ವರ್ಷದ ಶಿಕ್ಷೆ ಮಾಡಿದೆ ಅಂದ್ರೆ ಅಂತವ್ರು ಇವ್ರ ಪಕ್ಷದವ್ರು ಇಟ್ಕೋಬೇಕು, MLA ಮುಂದುವರಿಬೇಕು ಮಾಡ್ಬೇಕನ್ನೋದು ನಾನು ಅಥವಾ ನೀವು ಏನು ಹೇಳೋ ಅವಶ್ಯಕತೆ ಇಲ್ಲ. ಹಾಗಂದು ಮಾತ್ರಕ್ಕೆ ಅದೇನಂತಲ್ಲ, eternal vigilance is the price of liberty ಅಂತ. ನಾವು ನೀವೇನೊಂದು ಸತ್ಯದ ಕನ್ನಡಿಯನ್ನ ಅಧಿಕಾರದಲ್ಲಿರೋರು ಹಿಡಿತೀರಿ, ನಮ್ಮಂತ ಹೋರಾಟಗಾರರು ಅವರು ಎಷ್ಟೇ ಪ್ರಬಲ ವ್ಯಕ್ತಿಗಳಾಗಿರ್ಲಿ, ನಮ್ಮ ಸಂವಿಧಾನದ ಆಡಳಿತ ನಡೀಬೇಕು ಹೊರತಾಗಿ ಇಂಥ ಕ್ರಿಮಿನಲ್ಸ್ ಆಡಳಿತ ನಡೀಬಾರ್ದಂತ ವಿಶ್ವಾಸ ಇದೆ. ನಮ್ಮೆಲ್ಲರ ಕಲೆಕ್ಟಿವ್ ಜವಾಬ್ದಾರಿ ಇದೆ. ಇದನ್ನು ನಾವು ಸತರ್ಕ ಮುಂದುವರಿಸೋಣ ಸರ್.
ಇಲ್ಲಿ ಸರ್, ಇಲ್ಲಿ ಎರಡು ಮುಖ್ಯಮಂತ್ರಿಗಳು ಬಂದು ಹಾದು ಹೋಗ್ತಾರೆ, ಯಡಿಯೂರಪ್ಪ ಮತ್ತೆ ಕುಮಾರಸ್ವಾಮಿ ಇಲ್ಲಿ ಹಾದು ಹೋಗ್ತಾರೆ ಈ ಕೇಸಲ್ಲಿ. ಸೊ ಅವ್ರಿಗೆ ಈ ಕೇಸಿಂದ ಅವರು ಬಚಾವಾದ್ರ ಅಥವಾ ಇವ್ರು ಅವ್ರಿಗೆ ಏನಾದ್ರು ತೂಗತಿ ಇದೆಯಾ ಅಂತ ಹೇಳಿ?
ಸರ್, ನಾ ಹೇಳೇನ್ ನಿಮಗೆ, ಅದರದ್ದು ಚಾವಿ ಅಂದ್ರೆ ಕೀ.
ಸಿದ್ದರಾಮಯ್ಯ ಅವರು ಮತ್ತು ಅವ್ರ ಸರ್ಕಾರದಲ್ಲಿದೆ. ಸಂತೋಷ್ ಹೆಗಡೆಯವರು 700 ಅಧಿಕಾರಿಗಳು, I repeat 700 government employees, including 4-5 IAS ಮಂದಿ, ಏನು ಮಾಡಬಾರದು ಅಪರಾಧಗಳನ್ನ ಮಾಡಿದ್ವಿ ಎಲ್ಲ ಲಿಸ್ಟ್ ಮಾಡಿ ಎಷ್ಟು ಕೋಟಿ ರೂಪಾಯಿ ಸರ್ಕಾರದ ಬೊಕ್ಕಸಕ್ಕೆ ನಷ್ಟ ಮಾಡಿದಾರೆ ಮಾಡಿ ಎಲ್ಲ ಮಾಡಿದ್ರು. ಅವರು ಯಾರ ವಿರುದ್ಧನೂ ಇವರು ಕಾರ್ಯಾಚರಣೆ ಮಾಡಿಲ್ಲ ಸರ್. ನನ್ನ ಅಭಿಪ್ರಾಯದೊಳಗೆ ಈಗಲಾದ್ರೂ ಕೂಡ ಅವ್ರದ್ದೇನೊಂದು ಈ ಇಳಿ ವಯಸ್ಸಿನಲ್ಲಿದೆ ಒಂದು ಲೆಗಸಿ ಅಂತಾರೆ, ಅವ್ರದ್ದು ಏನಾದ್ರು ಪರಂಪರೆ ಉಳಿಬೇಕಾದ್ರೆ ಈಗಾದ್ರೂ ಕೂಡ ಸಂತೋಷ್ ಹೆಗಡೆ ಅವರ ಎರಡನೇ ರಿಪೋರ್ಟ್ ಅನ್ನ ಇಂಪ್ಲಿಮೆಂಟ್ ಮಾಡ್ಬೇಕು ಸರ್.
ಎರಡನೇ ರಿಪೋರ್ಟ್
ಅಷ್ಟೇ ಅಲ್ಲ, ನಾವು ಯಾರು ಇವರು ಸ್ವತಂತ್ರ ಹೋರಾಟಗಾರ ಏನಿದ್ರು ದೊರೆಸ್ವಾಮಿ ಅವರ ಅಧ್ಯಕ್ಷತೆಯೊಳಗೆ ನಾವು 6 ಜನರ ನಿಯೋಗ ಹೋಗಿದ್ದೇವೆ ಸರ್.
ಅವರು,
ಸಿದ್ದರಾಮಯ್ಯ ಅವರು ಮೊದಲನೇ ಸಲ ಏನು ಮುಖ್ಯಮಂತ್ರಿ ಆದ್ರು 2013ರಲ್ಲಿ, ಅವ್ರಿಗೆ ಕೊಟ್ಟು ಅವ್ರು ಹೇಳಿದ್ರು ಎಷ್ಟು ನುಕ್ಸಾನ್ ಆಗಿರ್ಬೋದು ಹಿರೇಮಠ ಅಂದ್ರೆ, ನಾವು ಹೇಳಿದೆವು ಮಿನಿಮಮ್ 1 ಲಕ್ಷ ಕೋಟಿ ರೂಪಾಯಿ ಹೇಳಿದ್ರು, ಭಯಂಕರ ಆಯ್ತು ಅಂತ.
ಹೌದು.
ನಾನು ನೀವು CM ಆಗಿದ್ರಿ, ನಾವು ಎಂದೂ ಉತ್ಪ್ರೇಕ್ಷ ಜೀವನದೊಳಗೆ ಎಂದೂ ಮಾಡಿಲ್ಲ, ನಾವು ಯಾವಾಗಲೂ ಕಡಿಮೆ ಎಸ್ಟಿಮೇಟ್ ಮಾಡಿರ್ತೇವೆ. ಅದಕ್ಕೆ ನೀವೇ ಮುಖ್ಯಮಂತ್ರಿ ಹೇಳಿದ್ರಿ, ಒಂದು ಕ್ಯಾಬಿನೆಟ್ ಸಬ್ ಕಮಿಟಿ ಮಾಡಿಬಿಡ್ರಿ, ಅವ್ರು ಎಸ್ಟಿಮೇಟ್ ಮಾಡ್ಲಿ ಅಂತ ಹೇಳಿದಾಗ ಯಾರನ್ನು ಮಾಡಬಹುದು? ನಾನು ಅದು ನಿಮ್ಮ ಪ್ರಿರಾಗೇಟಿವ್, ಇಲ್ಲ ನಿಮ್ದು ಏನಾದ್ರು ಸರ್. ನಾನು HK Patil ಒಬ್ಬರು ಒಳ್ಳೆಯವರು ಇದ್ದಾರೆ ನಮ್ಮ ಕಡೆಯಿಂದ, ತುಂಬಾ ಪ್ರಾಮಾಣಿಕರು, ಇಂಟಿಗ್ರಿಟಿ ಇದೆ. ಅವ್ರನ್ನ ಮಾಡಿದ್ರೆ ಆ ಕ್ಯಾಬಿನೆಟ್ ಸಬ್ ಕಮಿಟಿ ಎಸ್ಟಿಮೇಟ್ ಮಾಡಿದ್ರೆ 1,41,000 ಕೋಟಿ ರೂಪಾಯಿ ಅಕ್ರಮ ಗಣಿಗಾರಿಕೆ ಅಂತ ಸರ್ಕಾರ. ಅದನ್ನು CBI ಮಾಡ್ತೀವಿ ಅಂತ ಹೇಳಿದವರು ಯಾವುದೇ ಬೆಂಬಲ ಅವ್ರಿಗೆ ಕೊಡ್ಲಿಲ್ಲ, ಯಾವುದೇ ಇದನ್ನು ಮುಂದುವರಿಸಲಿಲ್ಲ. ಹಿಂಗಾಗಿ ಏನೋ ಆಗುದು ಅಷ್ಟೇ ಅಲ್ಲ ಸರ್, ಅವತ್ತೇನು ಮುಖ್ಯ ಕಾರ್ಯದರ್ಶಿ ಆಗಿದ್ರು ಅವರು ವೆಸ್ಟ್ ಬೆಂಗಾಲ್ದವರು, ಅವರು ಹೋಗಿ ಜಿಂದಾಲ್ದಲ್ಲಿ ನೌಕರಿ ಮಾಡ್ತಾರೆ. ಇಲ್ಲ ಇಲ್ಲ, ಇವು ಕೆಲವು ದುರಂತಗಳು ಬಹಳ ಇವೆ ಸರ್. ಅದನ್ನ ಈ ವಿಷಯಗಳು ಬಂದಾಗ ಯಾವಾಗ ಸಮಗ್ರ ಚಿತ್ರ ನೀವು ನಿಮ್ಮ ವೀಕ್ಷಕರಿಗೆ ಕೊಡಬೇಕಾದ್ರೆ ಅವಶ್ಯವಾಗಿ ನಾನು ತಮಗೆ ಇದು ಮಾಡ್ತೇನೆ ಸರ್.
Yes sir, yes. So ಅಂತಿಮವಾಗಿ ಇವತ್ತಿನ ತೀರ್ಪು ನಿಮ್ಗೆ ಖುಷಿ ತಂದಿದೆ. ಸೊ ಇನ್ನು ಇಂಥ
ತಂದಿದೆ, ಸಂತೃಪ್ತಿ ತಂದಿದೆ. ನಾನೇನು ನನ್ನ ಕೇವಲ ವ್ಯಕ್ತಿಗತ ಜೀವನದ್ದು ಗುರಿ ಆಗಿರ್ಲಾರ್ದೆ ಬಂದು ಬಡವರ ಸಲುವಾಗಿ ಏನಾದ್ರು ಮಾಡ್ಬೇಕು ನಮ್ಮ ದೇಶಕ್ಕೆ, ನಮ್ಮ ಹಿರಿಯ ಸ್ವತಂತ್ರ ಹೋರಾಟಗಾರರದು ಉತ್ತರಾಧಿಕಾರಿಗಳು ನಾವೆಲ್ಲ, ನಾವು ನೀವೆಲ್ಲರೂ ಏನಿದೆ, ನನ್ನ ಕಿಂಚಿತ್ ಸೇವೆ ಮಾಡ್ಬೇಕಂತ ಏನು 79ರೊಳಗೆ ಬಂದು ಈ 4.5 ದಶಕದೊಳಗೆ ಏನೊಂದು ಪ್ರಯತ್ನ ಮಾಡಿದೆ, ಒಂದು ಪ್ರಾಮಾಣಿಕ ಪ್ರಯತ್ನ, ಇದಕ್ಕೊಂದು ತುಂಬಾ ಸಂತೃಪ್ತಿ ತಂದಿದೆ ಇವತ್ತಿನ ಈ ನ್ಯಾಯಾಲಯದ ಮಹತ್ವದ ತೀರ್ಪು.
ಸರ್, ಕೊನೆಯದಾಗಿ ಈ ಗಣಿಗಾರಿಕೆ ಸಂಬಂಧಪಟ್ಟಂಗೆ ಇನ್ನೂ ಕೆಲವು ವಿಷಯಗಳು ಕೋರ್ಟ್ಗಳಲ್ಲಿ, ಸುಪ್ರೀಂ ಕೋರ್ಟ್ ಅಲ್ಲಿ ಇದೆ. ಕುಮಾರಸ್ವಾಮಿ ವಿರುದ್ಧ ಈಗ ಇನ್ನೊಂದು ಹೋರಾಟ ಶುರು ಮಾಡಿದಿರಿ. ಸೊ ಆ ತೀರ್ಪುಗಳು ಕೂಡ ನಿಮ್ಗೆ ಒಳ್ಳೆ ತೀರ್ಪುಗಳು ಬರೋ ನಿರೀಕ್ಷೆ ಇದೆಯಾ? ಯಾವ ಹಂತದಲ್ಲಿ ಇದಾವೆ ಸರ್?
ಸರ್, ನಂದು ಏನಂದ್ರೆ ನಮ್ಮ ತಾಯಿ, ನಾನು ಚಿಕ್ಕವರಿದ್ದಾಗ ಶರಣರ 12ನೇ ಶತಮಾನದ ಶರಣರ ಒಂದು ಏನಿದೆ, ನಿಮ್ಮ ನಡೆ ನುಡಿ ಕಳಬೇಡ ಕೊಲಬೇಡ ಏನು ಬಸವಣ್ಣವರ ವಚನ ಇದೆ, ಆ ಪ್ರಕಾರ ಜೀವನ ಮಾಡ್ಕೊಂಡು ಬಂದವರು ನಾವು. ಭಗವದ್ಗೀತಾ ಏನಿದೆ ಕರ್ಮಣ್ಯವಾಧಿಕಾರಸ್ಥೆ, ನಮ್ಮ ಪ್ರಯತ್ನ ನಾವು ಮಾಡಬೇಕು. We should not leave any stone unturned. ಏನೇನ್ ಸಾಧ್ಯ ಇದೆ ಎಲ್ಲವನ್ನ ಮಾಡಬೇಕು. ಫಲ ಏನಾಗ್ತದಲ್ಲ ಅದನ್ನ ನಾವು ಜವಾಬ್ದಾರಿ ಸ್ಥಾನದಲ್ಲಿರೋರಿಗೆ ಬಿಡ್ಬೇಕಂತ ಏನು ಮಾಡಿದ್ದೇವೆ, ಇವತ್ತು ಅವ್ರು ಮಾಡಿದ್ದಾರೆ, ಅವರಿಗೂ ಧನ್ಯವಾದಗಳು. ಮತ್ತು ನಮ್ಮ ಪ್ರಯತ್ನಕ್ಕೆ ಏನೊಂದು ನಿಮ್ಮಂತವರೆಲ್ಲ ಬೆಂಬಲ ಮಾಡಿ ಇವತ್ತ ಈ ಎಲ್ಲಿ ಏನೋ ಸಾಧ್ಯವಿಲ್ಲ ಅನ್ನುವಂಥ ಪರಿಸ್ಥಿತಿಗಳು ಇದಾಗಿದೆ. ನನಗೆ ಬಹಳ ಅಪೂರ್ವವಾದ ಸಂತೃಪ್ತಿ, ಸಂತೋಷ ತಂದಿದೆ.
Yes sir, yes, thank you sir. ಮಾತನಾಡಿದ ಧನ್ಯವಾದಗಳು. ನಮಸ್ಕಾರ.
Thank you, ತಮಗೂ ಧನ್ಯವಾದ.
ಚಾನೆಲ್ನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಮುಕ್ತ ಪತ್ರಿಕೋದ್ಯಮವನ್ನ ಬೆಂಬಲಿಸಿ.